ಅಯ್ಯೋ ಏನಾಯ್ತು? ಗ್ಯಾಸ್ ಆನ್ ಮಾಡ್ಬಿಟ್ಟು ಹೋಗಿದ್ನಲ್ಲ. ಅಯ್ಯಯ್ಯೋ, ಸಿಲಿಂಡರ್ ಖಾಲಿ ಆಯ್ತಾ? ಅಯ್ಯೋ ದೇವ್ರೇ, ಏನಪ್ಪ ಮಾಡೋದು ಇವಾಗ? ಅತ್ತೆಗೆ ಹೇಳಿದ್ರೆ ಸೌದೆಲ್ ಮಾಡು ಅಂತಾರೆ. ಇಲ್ಲೇ ಮಾಡಕ್ ಕಷ್ಟ ಅಡ್ಗೆನ, ಇನ್ ಸೌದೆಲ್ ಯಾರಪ್ಪ ಮಾಡ್ತಾರೆ? ಅಯ್ಯೋ, ಏನು ಒಳ್ಳೆ ಸೌದೆಯ, ಅಲ್ಲಿ ಇಲ್ಲಿ ತೋಟದಲ್ಲಿ ಬಿದ್ದಿರೋಲ್ಲ ತಂದು ಕೊಡ್ತಿದೆ. ಏನಪ್ಪ ಮಾಡೋದು? ಅತ್ತೆ, ಹಾ ಅತ್ತೆ, ಅದು ಗ್ಯಾಸ್ ಮುಗ್ದೋಗದೆ ಕಣತೆ. ವಾ, ಖಾಲಿ ಆಗೋಯ್ತಾ? ಹ್ಞೂ ಕಣತೆ, ಇನ್ನೂ ಅಡ್ಗೆನೂ ಹಾಕಿಲ್ಲ, ಬಿಸಿನೀರು ಮಡಗಿದೆ ಅಷ್ಟೇ. ಅಕ್ಕಿ ಹಾಕದ ಅಂತ ಹಾಕಿಲ್ಲ ಕಣತೆ. ಅದ್ಕೇನಂತೆ, ಅಲ್ಲಿ ಹಿಂದ್ಗಡೆ ಮಾಡೋಗು ಅಲೆಲಿ. ಅತ್ತೆ ಯಾರು ಮಾಡ್ತಾರತ್ತೆ, ಸೌದೆ ಚೆನ್ನಾಗಿಲ್ಲ, ತುಂಬಿಸಿ ಗ್ಯಾಸ. ಏಲೇ ಹೋಗ್ ಮಾಡೋಗು. ಓಹೋ, ಏನಾಗ್ಬಿಟ್ಟದ ಒಲೆಲ್ ಮಾಡಿದ್ರೆ? ಆಮೇಲೆ ತುಂಬಿಸ್ಕೊಳಕಾಯ್ತದೆ, ಹೋಗ್ ಮಾಡೋಗು. ಯಾಕೆ ಸುಮ್ಮನೆ ಸಾವಿರ ರೂಪಾಯಿ ದಂಡ? ಸೌದೆ ಚೆನ್ನಾಗಿರೋ ಮಾಡು, ಆಮೇಲೆ ತುಂಬಿಸ್ಕೊಳಕಾಯ್ತದೆ. ಅತ್ತೆ ಅತ್ತೇನೂ ಇಲ್ಲ ಗಿತ್ತೇನೂ ಇಲ್ಲ, ಹೋಗು ಮಾಡೋಗು. ಸೌದೆಲ್ಲ ಏನೂ ಆಯ್ಕಿಲ್ಲ, ಸೌದೆ ಅಷ್ಟು ಚಂದನಾಗವೆ. ನಾವೆಲ್ಲ ಅವಾಗ ನಾವೆಲ್ಲ ಅವಾಗ ಭತ್ತದ ಹುಲ್ಲಲ್ಲಿ ಅಡುಗೆ ಮಾಡಿವಿ ಗೊತ್ತಾ? ಕೈಲಿ ತಳ್ಳೋದು, ಉರಿ ಹಾಕೋದು, ಅಡುಗೆ ಮಾಡೋದು. ಭತ್ತದ ಹುಲ್ಲು ಮತ್ತೆ ಉಳ್ಳಿ ಹುಲ್ಲು ಅದ್ರೆಲ್ಲ ಅಡುಗೆ ಮಾಡಿನ ಗೊತ್ತಾ? ನೀವು ಅಷ್ಟ್ ಚೆನ್ನಾಗಿರೋ ಸೀಳ್ ಸೌದೆ ಇದ್ರು ಅಡುಗೆ ಮಾಡಕ್ಕಿಲ್ಲ. ಹೋಗು ಮಾಡೋದು ಏನಾಯ್ಕಿಲ್ಲ. ನಂಗೆ ಗೊತ್ತಿತ್ತು ಅತ್ತೆ ಹಿಂಗೆ ಹೇಳ್ತಾಳೆ ಅಂತ. ಥು, ಬಂಗಾರಿ ಎಲ್ಲೋದ್ಲು? ನಾನೇ ಅಡುಗೆ ಮಾಡ್ಬೇಕಾ? ಈ ಅತ್ತೆ ಕಲ್ತಿರೋ ಬುದ್ಧಿನೇ ಬಿಡಕ್ಕಿಲ್ವಲ್ಲ. ಹೆಂಗಪ್ಪ ಇಲ್ಲಿ ಬೇಯೋದು? ಥು, ನಾನು ಮಾತ್ರ ಅಡುಗೆ ಮಾಡ್ಬೇಕಾ? ಬಂಗಾರಿ ಮಾತ್ರ ಆರಾಮಾಗಿರ್ಬೇಕಾ? ಮಾಡ್ ಮಾಡಿ ಮುಂದಕ್ಕೆ ಕೊಡ್ಬೇಕಾ? ಏನು ಹೊಸ್ದಾಗಿ ಮದುವೆ ಆಗ್ಬಿಟ್ಟಿನಂತ ನಾನು ಬಂದಾಗ ಹಿಂಗೆ ನೋಡ್ಕೊತಿದ್ರಾ? ಏನಾರು ಮಾಡ್ಬೇಕಲ್ಲ. ನಂಗಂತೂ ಇಲ್ಲಿ ಅಡುಗೆ ಮಾಡೋಕ್ಕಾಗಿಲ್ಲ. ಆ ಬಂಗಾರಿನೇ ಮಾಡ್ಲಿ ಬಿಡು, ನಾನ್ಯಾಕೆ ಮಾಡನೆ? ಏನು ಮಾಡೋದು? ಅತ್ತೆಗೆ ಹೇಳಿದ್ರೆ ಐದನೇ ದಿನ ಅಂತದೆ. ಏನಾದರೂ ಪ್ಲ್ಯಾನ್ ಮಾಡಬೇಕು ನಾನೇ. ಒಲೆಲಿ ಆ ಬಂಗಾರಿ ಕೈಲಿ ಅಡುಗೆ ಮಾಡಿಸ್ಬೇಕು. ಏನು ಈರುಳ್ಳಿ ಕಟ್ ಮಾಡ್ತಾರೆ, ಬೆಳ್ಳುಳ್ಳಿ ಬಿಡಿಸ್ತಾಳೆ, ಹೇಗೆ ಹೆಲ್ಪ್ ಮಾಡೀನಿ ಹೆಲ್ಪ್ ಮಾಡೀನಿ ಅಂತಾಳೆ. ಇಲ್ಲಿ ಮಾಡಲಿ, ಗೊತ್ತಾಯ್ತದೆ. ಏನು ಮಾಡಲಿ? ಹುಷಾರಿಲ್ಲ ಅಂತ ಹೋಗಿ ಮನೆ ಬಿಡಬೇಕು. ಅವಾಗ ಅತ್ತೆ ಅಂತೂ ಅಡುಗೆ ಮಾಡೋಕ್ಕಿಲ್ಲ, ಆ ಬಂಗಾರಿ ಕೈಲೇ ಮಾಡಿಸ್ತದೆ. ಮಾಡಲಿ, ನಾನು ಮಾತ್ರ ಅಡುಗೆ ಮಾಡಬೇಕು, ಅವಳು ಊರು ಸುತ್ತ ಇರಬೇಕು. ಅತ್ತೆಗೆ ಹೇಳ್ಬೇಕಿತ್ತು ಅವ್ರು ಪಿಕ್ಚರ್ಗೆ ಹೋಗಿದ್ದ, ಹೋಗ್ಲಿ ಪಾಪ ಅಂತ ಸುಮ್ಮನೆ ಆಗೀನಿ. ಇನ್ನೊಂದ್ಸತಿ ಎಲ್ಲರೂ ಹೋಗ್ಲಿ, ನಾನು ಹೋಗ್ದಿರೋದು ಅವಳಕ್ಕೆ ಹೋಗ್ಬೇಕು? ಅವಳಂಗೆ ನಾನು ಈ ಮನೆ ಸೊಸೆ ತಾನೆ. ಯಪ್ಪ. ಇದ್ಯಾಕ್ಲೇ ಕೃಷ್ಣ? ಕೃಷ್ಣ ಏನಾಯ್ತವ? ಯಾಕೆ ಬಿದ್ದೋದೆ? ಈಗ ತಾನೇ ಚೆನ್ನಾಗ್ ಹೋದಲ್ಲ, ಎದ್ದೇಳು ಎದ್ದೇಳು. ಏನಾಯ್ತು? ಅತ್ತೆ ಗೊತ್ತಿಲ್ಲ ಕಣತೆ, ಸುಸ್ತು. ಅಯ್ಯೋ ಜ್ವರ ಬಂದಂಗೆ ಸಳಿ ಸಳಿ ಹೊಸಿ ತಲೆನೋಯ್ತಿಲ್ಲ ಕಣತೆ. ಈಗ ತಾನೇ ಚೆನ್ನಾಗಿ ಮಾತಾಡ್ಕೋದಲ್ಲ ಮಾರಾಗಿತಿ. ಹ್ಞೂ ಕಣತೆ, ವಾತರಿಂದನೂ ಹಂಗೆ ಆಯ್ತಿತ್ತು. ನಾನು ಅಯ್ಯೋ ಏನು ಅಂದ್ಬಿಟ್ಟು ಸುಮ್ಮನಿದ್ದೆ. ಈಗ ಇದ್ದಕ್ಕಿದ್ದಂಗೆ ಆಯ್ತಲ್ಲ ಕಣತೆ, ಜಾಸ್ತಿ ಆಗ್ಬಿಟ್ಟದೆ. ಅಯ್ಯೋ ಮನೆಯೆಲ್ಲ ಸುತ್ತಂಗಾಯ್ತು, ತಲೆ ಸುತ್ತದೆ, ಸುಸ್ತು, ತಲೆ ಎಲ್ಲ ನೋವು ಕಣತೆ, ಚಚ್ಕೊಳಂಗ್ ಆಯ್ತದೆ. ಉಫ್, ಮುಟ್ಟಿ ಜ್ವರ ಎಲ್ಲ ಮೈ ತಣ್ಗದೆ. ಏ ಇಲ್ಲ ಕಣತೆ, ಆಯ್ತಲ್ಲ ನನಗೆ ಸುಸ್ತಾಯ್ತದೆ. ಆ ಆಸ್ಪತ್ರೆಗೆ ಹೋಗೋಣ. ಏ ಏನೂ ಆಗಿಲ್ಲ, ಆಸ್ಪತ್ರೆಗೆ ಯಾಕೆ? ಒಂದ್ ಗಳಗ್ ಮನೆಗೆ ಹೋಗು, ಎಲ್ಲ ಸರಿ ಆಯ್ತದೆ ಮನೆಗಿದೆ. ಆದ್ರೆ ಜಾಸ್ತಿ ಏನಾರ ಆಗಿಲ್ಲ ಅಂದ್ರೆ ಒಂದ್ ಮಾತ್ರೆ ತಂದು ಕೊಟ್ಟನು.
ಸರಿ ಕಣತೆ, ಆಯ್ತು. ಸುಮ್ಮನೆ ಆಸ್ಪತ್ರೆಗೆ ಆಸ್ಪತ್ರೆ ಅಂತ ಯಾಕೆ ದುಡ್ಡು? ಹೊಸತ್ ಮನ್ಗಿರ್ತೀನಿ, ಸರಿ ಆಯ್ತದೆ ಅಲ್ವಾ? ಹ್ಞೂ, ಹಂಗೆ ಮಾಡು. ಆದ್ರೆ ಅತ್ತೆ, ಆ, ಇನ್ನೂ ಅಡುಗೆ ಮಾಡಿಲ್ಲ ಕಣತೆ. ಕಸ್ತೇದ್ನ ನೀರು ಕುಡಿಯೋದ ಅಂತ ಬಂದೆ, ಹಚ್ಕೊಯ್ತದೆ. ಅಯ್ಯೋ, ಸುಸ್ತಾದಂಗಾಯ್ತು, ಬಿದ್ದೆ ಹೋಗ್ಬಿಟ್ಟೆ. ಅಯ್ಯೋ ಅತ್ತೆ, ಏನು ಮಾಡೋದು? ಅಡುಗೆ ಆಗಿರಲ್ಲ ಇನ್ನುವೇ. ಅಡುಗೆ ಬಂಗಾರಿ ಅವಳೆಲ್ಲ ಏನು ಮಾಡ್ತಿದ್ದಾಳು? ಮಾಡ್ತಾಳು ಕರಿ. ಹೋಗ್ ಮನೆಗೆ ಹೋಗೋ ಹೊತ್ತು. ಹ್ಞೂ ಸರಿ ಕಣತೆ, ಆಯ್ತು. ಹೊಸಿ ಬಂಗಾರಿಗೆ ಹೇಳ್ಬಿಡಿ. ಹೊಸಿ ಹೊತ್ತು ಮನ್ಗಿರ್ತೀನಿ, ಆಮೇಲೆ ಬೇಕಾದ್ರೆ ಎದ್ದು ಮಾಡ್ತೀನಿ. ಈಗ ಹೇಳ್ಬಿಡಿ ಅವಳಿಗೆ. ನಂಗೆ ಹತ್ರ ಆಯ್ತಲ್ಲ ಕಣತೆ, ಸುಮ್ಮನೆ ಯಾಕೆ ಆಸ್ಪತ್ರೆಗೆ ಹೋಗಿ ದುಡ್ಡು ದಂಡ ಮಾಡೋದು ಅಂತ ಮನಿಕತ್ತೀನಿ ಬಿಡಿ. ಮನಿಕಂಡ್ರೆ ಎಲ್ಲ ಸರಿ ಇರ್ತದೆ. ಹ್ಞೂ ಮತ್ತೆ ಹ್ಞೂ, ಒಳ್ಳೆ ಬುದ್ಧಿ ಕಲ್ತಿದ್ದಿ ಬಿಡಿ ಹಂಗು. ಈಗಾರು ನನ್ನ ದಾರಿಗೆ ಬಂದಲ್ಲ, ಗೆ ದುಡ್ಡು ಉಳಿಸ್ಬೇಕು. ಹ್ಞೂ ಸರಿ ಅತ್ತೆ, ಹೋಯ್ತೀನಿ. ಹೇಳ್ಬಿಡಿ ಬಂಗಾರಿಗೆ ಅಡುಗೆ ಮಾಡೋಕ್ಕೆ. ಹ್ಞೂ ಆಯ್ತು, ಹೋಗಿ ಮನೆಗೆ ಹೋಗೋ ಸಿತ್ತು. ಹೆಂಗೋ ನನ್ನ ಸೊಸೆಗೆ ನನ್ನ ಬುದ್ಧಿನೇ ಬತ್ತು ಕಣಪ್ಪ. ಆಸ್ಪತ್ರೆಗೆ ಹೋದ್ರೆ ದುಡ್ಡು ಖರ್ಚಾಯ್ತದೆ ಅಂದ್ಬಿಟ್ಟು ಮನಿ ಕಂಡೆ ವಾಸಿ ಮಾಡ್ಕೊತಾಳೆ. ಬಂಗಾರಿ, ಏ ಬಂಗಾರಿ, ಬಂಗಾರಿ, ಎಲ್ಲಾಯ್ತಪ್ಪ ಇವೆಣ್ಣು? ಹಾ ಅತ್ತೆ. ಓ, ನಿಮ್ಮ ಅಕ್ಕಂಗೂ ಸರಿಲ್ಲ ಕಣವ, ಮನ್ಗವಳೆ. ಹೋಗ ಅಡ್ಗೆ ಮಾಡೋಗು. ಹಾ, ಅಡ್ಗೆಯಾ? ಏನ್ ಅಡ್ಗೆ ಮಾಡ್ಬೇಕತ್ತೆ? ಇನ್ನೇನ್ ಮಾಡಿ, ಬೆಳಕಲ್ ಸಾರು ಮಾಡು. ಯಾಕ್ ಮಾಡಕ್ ಬರೀಕಿಲ್ವಾ? ನೋವು ಅಷ್ಟ್ ಚೆನ್ನಾಗಿ ಮಾಡ್ತಾಳೆ, ಇಷ್ಟ್ ಚೆನ್ನಾಗಿ ಮಾಡ್ತಾಳೆ ಅಂತಿದ್ಲು. ಹಾ ಹ್ಞೂ ಮಾಡ್ತೀನಿ. ಹೋಗ್ ಮತ್ತೆ ಬೆಳಕಾಳು ಸಾರು ಮಾಡಿ ಅಕ್ಕಿ ಹಾಕೋಗು. ಅಯ್ಯೋ, ನಂಗೆ ಸರಿಯಾಗಿ ಅಡ್ಗೆನೇ ಮಾಡಕ್ ಬರೀಕಿಲ್ಲ, ಏನಪ್ಪ ಮಾಡೋದು? ಮೌನ್ಗೆ ಫೋನ್ ಮಾಡಿ ಕೇಳ್ಬಿಟ್ಟು ಮಾಡಿದ್ರೆ ಆಯ್ತು. ಸರಿ ಅತ್ತೆ, ಆಯ್ತು ಮಾಡ್ತೀನಿ. ಇದು ಗ್ಯಾಸ್ ಖಾಲಿ ಆಗದೆ, ಒಲೆ ಸೋಳ್ ನೋಡು, ಒಲೆಲ್ ಮಾಡೋಗು. ಹಾ ಒಲೆಲಾ? ಹ್ಞೂ, ಯಾಕೆ ಒಲೆಲ ಅಂತ ರಾಗೇಳ್ದಿ? ಮನೇಲಿ ಏನ್ ಗ್ಯಾಸ್ ಇತ್ತಾ? ನೀವು ಒಲೆಲೆ ತಾನೇ ಮಾಡೋದು? ಎಲ್ಲಿದ್ದದ್ ನಿಮ್ಮ ಮನೆ ಗ್ಯಾಸು? ಇಲ್ಲ, ಆದ್ರೂ ಏನಾದ್ರೂ ಗೀದ್ರು ಏನೂ ಇಲ್ಲ. ಹೋಗು ಮಾಡೋಗು, ಏನೂ ಹಾಕಿಲ್ಲ. ಅಲ್ಲ ಕಣತೆ, ಅಕ್ಕ ಹುಷಾರಿಲ್ಲ, ಜ್ವರ ಚಳಿ ಜ್ವರ ಅಂತೆ, ತಲೆ ತಿರುಗು ಸುಸ್ತು ಮೈಕೈ ನೋವು ಅಂತಾಳೆ. ಅದಕ್ಕೆ ಹೋಗಿ ಮನ್ಗಳೇ ಮಾಡೋಗು, ಮಾಡ್ಬಿಟ್ಟು ಹೇಳ್ಸಿ ಕೊಡೋಳ್ಗೆ. ಹ್ಞೂ ಹ್ಞೂ ಸರಿ. ಅಯ್ಯೋ, ಇದೊಳ್ಳೆ ಪದ್ಧತಿ ಆಯ್ತಲ್ಲ. ಹೆಂಗೋ ಇವತ್ತು ಕೆಲಸ ಮಾಡೋದು ತಪ್ತು, ಆ ಒಲೆ ಮುಂದೆ ಅಡುಗೆ ಮಾಡೋದು ತಪ್ತು. ಆ ಬಂಗಾರಿ ಮಾಡ್ಬೇಕಿವತ್ತು. ಇವತ್ತು ಅಡ್ಗೆನೂ ಮಾಡ್ದಂಗಾಯ್ತು, ಬಂಗಾರಿ ಕೈಲಿ ಮಾಡಿಸಿ ನನ್ನ ಕೋಪನೂ ತೀರ್ಸ್ಕೊಂಡಂಗಾಯ್ತು. ಹಾ, ಆರಾಮಾಗಿ ಮನಿಕೊಳ್ಳೋಣ. ಎಲ್ಲ ಅತ್ತೆ ಬೈತಾರೆ, ಮೈಯೆಲ್ಲ ತಣ್ಣಗೆ ಅದ, ಜ್ವರ ಅಂತೀಯಲ್ಲ ಅಂತ ಅನ್ಕೊಂಡೆ. ಹೆಂಗೂ ಬಂಗಾರಿ ಅವಳಲ್ಲ, ನನ್ಗೇನು ಹೇಳಕ್ಕಿಲ್ಲ. ಮಾಡಕ್ಕಿಲ್ಲ ಅಂದ್ರೆ ಅವಳ ಕೈಲೇ ಮಾಡಿಸ್ತದೆ. ಅಬ್ಬಾ, ಇವತ್ತು ಆರಾಮಾಗಿ ಮಲಿಕೋಬೋದು. ಹ್ಮ್ ಆರಾಮಾಗಿ ಏನೋ ಮನಿಕಂಡೆ. ಒಳ್ಳೆ ಊಟ ಸಿಕ್ಕಿದ್ರೆ ಚೆನ್ನಾಗಿರೋದು. ಆದ್ರೆ ಏನು ಮಾಡೋದು, ಈ ಮನೇಲಿ ಒಳ್ಳೆ ಊಟ ಅನ್ನೋದೇ ಮರ್ತು ಬಿಡ್ಬೇಕು. ಎಲ್ಲ ಕರ್ಮ ಹೋಗತ್ತಾಗೆ. ಇವತ್ತು ಅದೇನು ಅಡುಗೆ ಮಾಡ್ತಾಳೋ ಬಂಗಾರಿ. ಮೂತಿ ನೋಡಿದ್ರೆ ಅವಳಿಗೆ ಅಡುಗೆ ಮಾಡೋಕ್ಕೆ ಬರೋಕಿಲ್ಲ ಅನಿಸ್ತದೆ. ಅಷ್ಟು ಬಿಲ್ಡಪ್ ಕೊಟ್ಟಿಲ್ಲ ನನ್ನ ಮಗಳು ಅಡುಗೆ ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ ಅಂತ. ಈಗ ಗೊತ್ತಾಗ್ಲಿ ಮನೆಯವ್ರೆಲ್ರಿಗೂ ಕೈ ರುಚಿ ಏನು ಅಂತ. ಆಗ ಗೊತ್ತಾಗುತ್ತೆ ನನ್ನ ಬೆಲೆನೂ ಏನು ಅಂತ. ಏನು ಮಾಡ್ತಾಳೋ ಏನೋ. ನಾನು ಆರಾಮಾಗಿ ನಿದ್ದೆ ಮಾಡೋಣ. ಬೆಳಗ್ಗೆ ಹೊತ್ತು ಮಲ್ಕೊಳಕ್ಕೆ ಎಷ್ಟು ಚಂದ ಅಲ್ವಾ? ನಾಟಕ ಆಡ್ತಿದ್ದೀನಂತ ಯಾರಿಗೂ ಗೊತ್ತಾಗ್ಬಾರ್ದು. ಅತ್ತೆಗೇನಾದ್ರೂ ಗೊತ್ತಾದ್ರೆ ಬಿಟ್ಟದ? ಏ ಕೃಷ್ಣ, ಏ ಲೇ ಇವಳೆ, ಏನ್ರಿ ಯಾಕಂಗ್ ಕೂತಿದ್ದೀರಿ? ಏನಾಯ್ತು? ಅವ್ವ ಹುಷಾರಿಲ್ಲ ಅಂತಲ್ಲ? ಹಾ ಹ್ಞೂ ಕಣ್ರಿ, ಯಾಕೋ ಆಯ್ತಲ್ಲ, ಚಳಿ ಜ್ವರ ಸುಸ್ತು ಸಂಕಟ ಹೆಂಗೋ ಆಯ್ತಿತ್ತು. ಅತ್ತೆ ಕೇಳಿ ತಲೆ ಸುತ್ತ ಬಿದ್ದೆ ಬಿಟ್ಟೆ. ಕೆಲ್ಸತ್ ಮನೆ ಕಳ್ದ ಅಂತ ಮನ್ಗೇನಿ. ಯಾಕೆ?
ಬಂಗಾರಿ ಅಡುಗೆ ಮಾಡ್ತಾವಳೆ, ಇಕ್ಕಿಸ್ಕೊ ಉಣ್ಣೋಗಿ, ನಂಗೆ ಆಯ್ಕಿಲ್ಲ. ಅಯ್ಯೋ ಹಂಗಲ್ಲ, ಹುಷಾರಿಲ್ದೆ ಮಲಗಿದ್ಯಲ್ಲ, ಹ್ಞೂ ಬಾ ಸಾಪ್ಗಾರ ತೋರ್ಸ್ಕೊಬರದ. ಸಾಪ್ಕ? ಹ್ಞೂ ಬೇಡ ಬೇಡ ಬೇಡ, ಸುಮ್ಮನೆ ಯಾಕೆ ಅಲ್ಲಿಗೆ? ಸುಮ್ಮನೆ ದುಡ್ಡು ದಂಡ ಅಲ್ವಾ, ಮನಿಕತ್ತಿನ ಇವತ್ತು ಸರಿ ಆಯ್ತದೆ. ಎಲೆ ಎದ್ ಬಾ ನೀನು, ಅವು ನಂಗೆ ಆಡ್ಬೇಡ. ಹುಷಾರಿಲ್ದವ್ರು ಸಾಪು ಹೋಗ್ದಂಗಿದ್ದಾರ? ಅಯ್ಯೋ ರೀ ಬೇಡ ಅಂತಲ್ವಾ, ಹೊಸತ್ ಮನಿಕೊಂಡ್ರೆ ಸರಿ ಆಯ್ತದೆ, ಹೋಗಿ ಸುಮ್ಮನೆ. ಸುಸ್ತಾಯ್ತದ, ನನ್ನ ಎಳಿಸ್ಬೇಡಿ ಹೋಗಿ. ಹಂಗಾರೆ ಅಡುಗೆ ಮಾಡ್ತಾಳೇನೋ, ಆದ್ಮೇಲೆ ಇಕ್ಸ್ಕೊ ಉಂಡ್ಬಿಟ್ಟು ಹೋಗಿ, ಅದೇನು ಕೆಲಸ ಮಾಡೋಗಿ. ಯಾವ ಡಾಕ್ಟ್ರು ಬೇಡ, ಸಾಪು ಬೇಡ. ಅಯ್ಯೋ ಇವಳು ಯಾವಳು, ಹುಷಾರಿಲ್ದೆ ಮಲಗಿದ್ರು ಆಸ್ಪತ್ರೆಗೆ ತೋರ್ಸಕ್ಕಿಲ್ಲ, ಹಂಗೆ ಹಿಂಗೆ ಅಂತ ಜಗಳಕ್ಕೆ ಬತ್ತಿದಿ. ತೋರಿಸ್ತೀನಿ ಬಾ ಅಂದ್ರೆ ಅದಕ್ಕೂ ಬೈತಿದಿ. ಅದೇನೋ ಅದೇನಾರು ಆಗ್ಲಿ, ಹೋಗಿ ಸುಮ್ಮನೆ. ಯಾಕೆ ತೋಟ ತಕ ಹೋಗಿಲ್ವಾ? ಹೋಗಿದೆ, ಹೂವ ಹಂಗಂತಲ್ಲ, ಅದಕ್ಕೆ ನೋಡೋದ ಅಂತ ಬಂದೆ. ಮಾತ್ರನಾರು ತಂದ್ಕೊಡಣ? ಏ ಬೇಡ. ಏ ಮಾತ್ರನೂ ಬೇಡ ಅಂದ್ರೆ ಹೆಂಗೆ, ತತ್ತೀನಿರು. ಏನು ಜ್ವರವಾ? ಏ ಜ್ವರ ಏನು ಇಲ್ಲ, ಯಾಕೊಂಥರ ಸುಸ್ತೈತಿದೆ, ಅದಕ್ಕೆ ಹೆಂಗ್ ಮನ್ಗಿದೆ ಅಂತ ಹೋಗಿ. ಯಾವ ಮಾತ್ರೆ ಬೇಡ, ಏನು ಬೇಡ. ಸರಿ ಆಯ್ತು, ಹ್ಮ್, ಜಾಸ್ತಿ ಆಗ್ಲಿಲ್ಲ ಅಂದ್ರೆ ಹೇಳು, ಹೋಗ್ಕಾಯ್ತದೆ ಆಯ್ತಾ? ಹ್ಞೂ ಆಯ್ತಾಯ್ತು, ಸರಿ ಮನಿಕೋ. ಅಯ್ಯೋ ಹುಷಾರಿಲ್ಲ ಅಂತ ಡ್ರಾಮಾ ಮಾಡೋದು ಕಷ್ಟನೇ ಕಣಪ್ಪ. ಸರ್ ತಪ್ಪಾಗೆಲ್ಲ ಕರ್ಕೋಯ್ಕಿಲ್ಲ ಆಸ್ಪತ್ರೆಗೆ. ಅವ್ವ ಬೇಡ, ದುಡ್ಡು ಖರ್ಚಾಯ್ತದೆ ಅಂತ ಚೆನ್ನಾಗಿದ್ದ ಕರೀತಾರೆ ಬಾಬಾ ಅಂತ. ಬಂಗಾರಿ ಏನ್ ಮಾಡ್ತಿದ್ದಳು? <laughs> ಸೌದೆನೂ ರೀಕಿಲ್ಲ ಏನಿಲ್ಲ. ಮಾಡ್ಲಿ ಮಾಡ್ಲಿ, ಗೊತ್ತಾಗ್ಲಿ. ಕೃಷ್ಣ, ಅಯ್ಯೋ ಎತ್ತೆ ಯಾಕಿಂಗ್ ಕರ್ದಳು? ಒಬ್ರಾದ್ಮೇಲೆ ಒಬ್ರು ಮನೆ ಕಳಕು ಬಿಡಕ್ಕಿಲ್ಲ. ಮನಿಕ ಬಿಡದ ಕಣ್ಣು ಮುಚ್ಕೊಂಡು. ಕೃಷ್ಣ, ಆ ಮನಿಕ ಬಿಟ್ಟಿದ್ಯಾ? ಮನಿಕ ಮನಿಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.